ಇತ್ತೀಚೆಗೆ ಹೊಸದಾಗಿ ಪರಿಚಯಿಸಿರುವ ಚಿಕ್ಕಮಗಳೂರು ತಿರುಪತಿ ಟ್ರೈನ್ ವಿಡಿಯೋ ಮಾಡಿದಾಗ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಬ್ರೋ, ನಾವು ಶುಕ್ರವಾರ ಈ ರೈಲಿನ ಮೂಲಕ ತಿರುಪತಿಗೆ ಹೋದರೆ ನಮಗೆ ರಿಟರ್ನ್ ಬರಲಿಕ್ಕೆ ಗುರುವಾರದವರೆಗೂ ಡೈರೆಕ್ಟ್ ಟ್ರೈನ್ ಇಲ್ಲ, ನಾವು ಹೇಗೆ ರಿಟರ್ನ್ ಬರೋದು ಅಂತ ಮಾಹಿತಿ ಕೊಡಿ ಅಂತ ಕೇಳ್ತಾ ಇದ್ರಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮಾಹಿತಿಯನ್ನ ಕೊಡ್ತೀನಿ. ಮೊದಲಿಗೆ ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಪೇಜ್ನ ಫಾಲೋ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಚಿಕ್ಕಮಗಳೂರಿನಿಂದ ಶುಕ್ರವಾರ ಹೊರಟು ನೀವು ಶನಿವಾರ ಮುಂಜಾನೆ ತಿರುಪತಿಯನ್ನು ತಲುಪ್ತೀರಾ. ಅಲ್ಲಿ ದರ್ಶನ ಮುಗಿಸ್ಕೊಂಡು ಸುತ್ತಮುತ್ತಲಿನೆಲ್ಲ ಸ್ಥಳಗಳನ್ನು ನೋಡಿಕೊಂಡು ರವಿವಾರ ರಿಟರ್ನ್ ಬರೋ ಪ್ಲಾನ್ ಮಾಡಿ. ರಿಟರ್ನ್ ಬರೋದಕ್ಕೆ ಡೈರೆಕ್ಟ್ ಟ್ರೈನ್ ಇಲ್ಲದೆ ಇರೋದ್ರಿಂದ ನೀವು ಬೆಂಗಳೂರಿಗೆ ಬಂದು ಬರಬೇಕಾಗುತ್ತೆ. ತಿರುಪತಿಯಿಂದ ರವಿವಾರ ರಾತ್ರಿ 9 ಗಂಟೆಗೆ ಹೊರಡುವ ರೈಲು ಸಂಖ್ಯೆ 18637 SMVT Bengaluru weekly express train ಮೂಲಕ ಬೆಂಗಳೂರಿಗೆ ಬನ್ನಿ. ನೀವು ಸೋಮವಾರ ಮುಂಜಾನೆ 3:15ಕ್ಕೆ SMVT Bengaluru ನಿಲ್ದಾಣವನ್ನ ತಲುಪ್ತೀರಾ. ಅಲ್ಲಿಂದ ಮುಂಜಾನೆ 5:15ಕ್ಕೆ ಕಡೂರಿಗೆ ಟ್ರೈನ್ ಇದೆ. ಆ ಟ್ರೈನ್ ಅನ್ನ ನಾವಿಲ್ಲಿ ಕೊಟ್ಟಿದ್ದೇವೆ, ನೋಡಬಹುದು. ಟ್ರೈನ್ ಹೆಸರು ಬಂದು ಚಾಲುಕ್ಯ ಎಕ್ಸ್ಪ್ರೆಸ್ ಅಂತ. ಈ ಟ್ರೈನ್ ಕಡೂರಿಗೆ ಹೋಗಿ 9:45ಕ್ಕೆ ತಲುಪುತ್ತೆ. ಕಡೂರಿನಿಂದ ಚಿಕ್ಕಮಗಳೂರಿಗೆ ಸಾಕಷ್ಟು ಬಸ್ಗಳಿದಾವೆ. ಬಸ್ಸಿನ ಮೂಲಕ ನೀವು ಚಿಕ್ಕಮಗಳೂರಿಗೆ ಹೋಗಬೇಕಾಗುತ್ತೆ. ಕಡೂರಿಂದ ಚಿಕ್ಕಮಗಳೂರು 39 ಕಿಲೋಮೀಟರ್ ದೂರದಲ್ಲಿದೆ. ಮುಕ್ಕಾಲು ಗಂಟೆಯಲ್ಲೇ ನೀವು ಹೋಗಿ ಚಿಕ್ಕಮಗಳೂರನ್ನ ತಲುಪ್ತೀರಾ. ರವಿವಾರ ರಾತ್ರಿ 9ಕ್ಕೆ ತಿರುಪತಿಯಿಂದ ಹೊರಟ ನೀವು ಸೋಮವಾರ ಮುಂಜಾನೆ 11ರಷ್ಟೊತ್ತಿಗೆ ಚಿಕ್ಕಮಗಳೂರನ್ನ ತಲುಪಿರ್ತೀರಾ. ನೀವು ಬೆಂಗಳೂರಿನಿಂದ ಚಿಕ್ಕಮಗಳೂರಿಗೆ ಬಸ್ಸಲ್ಲಿ ಕೂಡ ಬರ್ಬೋದು. ಬೆಂಗಳೂರಿಂದ ಸಾಕಷ್ಟು ಬಸ್ಗಳಿದಾವೆ.